ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ. ಬಾಬಾ ಇಂದಿನ ದೈವಿಕ ಸಂದೇಶದಲ್ಲಿ ಹೇಳುತ್ತಿದ್ದಾರೆ, ಮಗು, ಇಂದಿನ ದಿನ ಸಾಧಾರಣವಲ್ಲ ಕಂದ, ಒಂದು ದಿವ್ಯ ಅವಕಾಶವಾಗಿದೆ ನಿನ್ನ ಇಚ್ಛೆಗಳ ಪೂರ್ತಿಗಾಗಿ. ಈ ದಿನ ನೀನು ಆಯ್ಕೆಯಾಗಿರುವೆ ಕಂದ. ನನ್ನಲ್ಲಿ ದೃಢ ವಿಶ್ವಾಸವಿಟ್ಟು ಪ್ರಾರ್ಥಿಸಿದ ಯಾವುದೇ ಇಚ್ಛೆಯಾಗಿರಲಿ ಪೂರ್ಣಗೊಳ್ಳುತ್ತದೆ. ಇದು ನನ್ನ ಭರವಸೆಯಾಗಿದೆ. ನಿನಗಾಗಿ ಒಂದು ಅದ್ಭುತ ಅದೃಷ್ಟದ ಬಾಗಿಲು ತೆರೆಯಲಿದೆ ಮಗು. ಎಲ್ಲ ಗ್ರಹಗಳ ಅನುಗ್ರಹ ಆಶೀರ್ವಾದ ನಿನ್ನ ಮೇಲಿದೆ. ಈ ಬ್ರಹ್ಮಾಂಡದ ಶಕ್ತಿಗಳಿಗೆ ನೀನೆಂದಿಗೂ ಕೃತಜ್ಞನಾಗಿರು ಕಂದ. ಇದರಿಂದ ಆ ಶಕ್ತಿಯ ಊರ್ಜೆಗಳು ನಿನಗೆ ಸದಾ ದಾರಿ ತೋರಿಸುತ್ತವೆ, ಹಾಗೆ ಸಹಾಯ ಮಾಡುತ್ತವೆ, ಹಾಗೆ ನಿನ್ನ ಪ್ರತಿ ಇಚ್ಛೆಗಳನ್ನು ವಾಸ್ತವಿಕ ರೂಪದಲ್ಲಿ ಬದಲಿಸುವ ಕ್ಷಮತೆ ನೀಡುತ್ತವೆ. ನೀನು ಹೋಗುತ್ತಿರುವ ದಾರಿ ಸರಿಯಾಗಿದೆಯಾ ಎನ್ನುವುದನ್ನು ನಿನ್ನ ನಿರ್ಧಾರ, ನಿನ್ನ ಆತ್ಮಸಾಕ್ಷಿಯನ್ನು ಕೇಳು ಕಂದ. ಅದು ನಿನಗೆ ಮಾರ್ಗದರ್ಶನ ಮಾಡುತ್ತದೆ, ಸರಿ ತಪ್ಪುಗಳ ಅರಿವು ಮೂಡಿಸುತ್ತದೆ. ಏಕೆಂದರೆ ನಿನ್ನ ಆತ್ಮಸಾಕ್ಷಿಯೇ ನಾನಾಗಿರುವೆ ಮಗು. ನೀನು ಪರಮ ಸೌಭಾಗ್ಯಶಾಲಿಯಾಗಿರುವೆ. ನಿನ್ನ ಆಯ್ಕೆ ನನ್ನ ಇಚ್ಛೆಯಿಂದಲೇ ಆಗಿದೆ ಕಂದ. ಮಗು, ಒಂದು ಪಿತೃಶಕ್ತಿ ನಿನ್ನ ಜೊತೆ ನಿರಂತರವಾಗಿ ಸಂಪರ್ಕದಲ್ಲಿದೆ ಕಂದ. ನಿನ್ನ ಪಿತೃಗಳ ದರ್ಶನ ಕನಸಿನಲ್ಲಿ ನಿನಗೆ ಆಗಾಗ ಆಗುತ್ತಿದೆ ಮಗು. ಇದಕ್ಕೆ ಪ್ರತಿಯಾಗಿ ನೀನು ಅವರ ಹೆಸರಲ್ಲಿ ಒಂದು ದಾನದ ಸೇವೆಯನ್ನು ಮಾಡು ಕಂದ. ಅವರು ಪೂರ್ತಿಯಾಗಿ ಪ್ರಸನ್ನರಾಗುತ್ತಾರೆ. ಅವರ ಆಶೀರ್ವಾದಗಳಿಂದ ನಿನ್ನ ಜೀವನದಲ್ಲಿರುವ ಅನೇಕ ರೀತಿಯ ಅಡೆತಡೆಗಳು ದೂರವಾಗುತ್ತವೆ. ನಿನ್ನ ಜೀವನದಲ್ಲಿ ಒಂದು ಬಹಳ ದೊಡ್ಡ ಪರಿವರ್ತನೆಯಾಗಲಿದೆ ಕಂದ. ನನ್ನ ದಿವ್ಯ ಶಕ್ತಿಗಳು ಪೂರ್ಣ ಪ್ರಮಾಣದಲ್ಲಿ ನಿನ್ನ ಪರವಾಗಿ ಕೆಲಸ ಮಾಡಲು ಸಕ್ರಿಯಗೊಳ್ಳುತ್ತಿವೆ ಕಂದ. ಹಾಗೆ ನಿನ್ನ ಪ್ರತಿ ಕನಸುಗಳು ನನಸಾಗುತ್ತವೆ. ನಿನ್ನ ಒಳ್ಳೆಯ ಕರ್ಮಗಳ ಉದ್ದೇಶ ಹಾಗೂ ನಿನ್ನ ಯೋಜನೆಯ ಕಡೆ ಗಮನ ನೀಡು. ಬೇರೆಯವರ ಬಗ್ಗೆ ಚಿಂತಿಸಬೇಡ. ನಿನ್ನ ಕಾಯಕ ಸರಿಯಾಗಿದ್ದರೆ, ನೀನು ಮಾಡುತ್ತಿರುವ ಕಾರ್ಯ, ನೀನು ನಡೆಯುತ್ತಿರುವ ದಾರಿ ಸರಿಯಿದ್ದರೆ ಸಾಕು. ಅದಕ್ಕೆ ತಕ್ಕ ಹಾಗೆ ಫಲ ನಾನು ಸಿದ್ಧ ಮಾಡಿಕೊಡುತ್ತೇನೆ. ಒಂದು ಅದ್ಭುತ ಕ್ಷಣ ನಿನ್ನದಾಗುತ್ತದೆ ಕಂದ. ನಿನ್ನ ಪ್ರತಿ ಪ್ರಾರ್ಥನೆ ನನ್ನ ಬಳಿ ಸುರಕ್ಷಿತವಾಗಿದೆ. ಅದಕ್ಕೆ ತಕ್ಕ ಹಾಗೆ ಸಿದ್ಧತೆ ನಾನೇ ಮಾಡುತ್ತಿದ್ದೇನೆ. ನಿನ್ನ ಶಕ್ತಿಯುತವಾದ ಸಕಾರಾತ್ಮಕ ಊರ್ಜೆಗಳನ್ನು ಸರಿಯಾದ ದಿಕ್ಕಿನಲ್ಲಿ ಕೇಂದ್ರೀಕೃತಗೊಳಿಸು ಮಗು. ನೀನು ಬಹಳ ವರ್ಷಗಳಿಂದ ಯಾವುದೋ ಒಂದು ಮಹತ್ವಪೂರ್ಣ ವಿಚಾರದ ಬಗ್ಗೆ ಕನಸು ಕಾಣುತ್ತಿರುವೆ. ಆ ವಿಚಾರ ಸಾಕಾರಗೊಳ್ಳುತ್ತದೆ ಕಂದ. ಇಚ್ಛೆಗಳ ಪೂರೈಕೆಯ ಸಮಯ ಬಹಳ ಸನಿಹವಿದೆ ಮಗು. ನೀನು ಕೇವಲ ಆ ವಿಚಾರ ಹಾಗೂ ನನ್ನ ಶಕ್ತಿಗಳ ಮೇಲೆ ಭರವಸೆ ಇಡಬೇಕು. ನಿನ್ನ ಪ್ರಾರ್ಥನೆ, ನಿನ್ನ ಶ್ರಮ, ನಿನ್ನ ಪ್ರಾಮಾಣಿಕ ಪ್ರಯತ್ನ ಹಾಗೂ ಧೈರ್ಯ, ಆತ್ಮವಿಶ್ವಾಸದ ಫಲ ಇಂದು ನಿನಗೆ ಸಿಗುತ್ತದೆ. ನೀನು ನನ್ನ ದಿವ್ಯ ಶಕ್ತಿಗಳ ಜೊತೆ ಸಾಗು, ಭರವಸೆ ಇಡು. ನನ್ನ ಕೈಗಳನ್ನು ಚಾಚಿ ನಾನು ನಿನ್ನನ್ನು ನನ್ನ ಬಳಿ ಕರೆಯುತ್ತಿರುವೆ ಕಂದ. ನಿನ್ನ ಮನದಲ್ಲಿ ಅಡಗಿಸಿಟ್ಟಿರುವ ಅನೇಕ ರೀತಿಯ ಇಚ್ಛೆಗಳು ಪೂರ್ಣಗೊಳಿಸುತ್ತೇನೆ. ಹಾಗೆ ನಿನ್ನ ಮನದಲ್ಲಿರುವ ಇರುವ ಅನೇಕ ರೀತಿಯ ನೋವುಗಳಿಗೆ ಮುಕ್ತಿ ನೀಡುತ್ತೇನೆ. ರಾತ್ರಿ ನಿದ್ದೆ ಇಲ್ಲದೆ ಕಣ್ಣುಗಳಲ್ಲಿ ನೀರು ತುಂಬಿ ಹೃದಯ ಸಮರ್ಪಣಾ ಭಾವದಿಂದ ನೀನು ನನ್ನನ್ನು ಪ್ರಾರ್ಥಿಸಿರುವೆ. ನಿರಾಸೆ ಹೊಂದಿ ಮತ್ತು ಭರವಸೆಯನ್ನು ಕಳೆದುಕೊಳ್ಳುವಂತಹ ಸಂದರ್ಭದಲ್ಲೂ ನೀನು ನನ್ನ ಮೇಲೆ ವಿಶ್ವಾಸವಿಟ್ಟು ನನ್ನನ್ನು ನಿನ್ನ ಸಹಾಯಕ್ಕಾಗಿ ಕೂಗಿರುವೆ ಕಂದ.
ನಿನ್ನ ಪ್ರತಿ ಕೂಗನ್ನು ನಾನು ಕೇಳಿಸಿಕೊಂಡಿರುವೆ ಮಗು. ಅದಕ್ಕಾಗಿಯೇ ನಾನು ನಿನ್ನ ಜೀವನವನ್ನು ಪ್ರವೇಶ ಮಾಡಿರುವೆ. ನಿನ್ನ ಅನೇಕ ರೀತಿಯ ಪ್ರಶ್ನೆಗಳಿಗೆ ಉತ್ತರ ನೀಡುತ್ತಿರುವೆ ಕಂದ. ನನ್ನ ದಿವ್ಯ ಶಕ್ತಿಗಳ ಸ್ಮರಣೆ ಮಾಡು, ನಿನ್ನ ಬಳಿ ಅವುಗಳ ಪ್ರವೇಶವಾಗುತ್ತದೆ. ನಿನ್ನ ಕನಸುಗಳು ನನಸಾಗುತ್ತವೆ ಕಂದ. ಮುಗ್ಧ ಮಗುವಿನ ತರಹ ಎಲ್ಲ ವಿಚಾರಗಳನ್ನು ನನ್ನ ಬಳಿ ನೀನು ಹೇಳಿಕೊಳ್ಳುತ್ತಿರುವೆ. ಅದಕ್ಕೆ ಪ್ರತಿಯಾಗಿ ನಾನು ನಿನ್ನ ಜೀವನವನ್ನ, ನಿನ್ನ ಮನೆಯನ್ನ ಪ್ರವೇಶ ಮಾಡಿರುವೆ ಮಗು. ಒಂದು ದೃಢವಾದ ವಿಶ್ವಾಸದಿಂದ ನನ್ನ ಬಳಿ ಬಂದಿರುವೆ. ಖಂಡಿತವಾಗಿಯೂ ನಾನು ನಿನ್ನ ಇಚ್ಛೆಗಳನ್ನು ಈಡೇರಿಸುತ್ತೇನೆ. ನಿನ್ನ ಸಮಸ್ಯೆಗಳಿಗೆ ಪರಿಹಾರವಾಗಿ ನಾನೇ ನಿನ್ನ ಸಹಾಯಕ್ಕೆ ನಿಲ್ಲುತ್ತೇನೆ. ಇದು ನನ್ನ ಭರವಸೆಯಾಗಿದೆ ಮಗು. ನನ್ನ ದಿವ್ಯ ಶಕ್ತಿಯ ಊರ್ಜೆಗಳು ನಿನ್ನಲ್ಲಿ ಈಗಾಗಲೇ ನೆಲೆಸಿವೆ ಕಂದ. ನೆನಪಿಡು, ನಾನು ನಿನ್ನ ಭಯವನ್ನಲ್ಲ, ನಿನ್ನ ದೃಢ ವಿಶ್ವಾಸವನ್ನು ಬಯಸುತ್ತೇನೆ. ನಿನ್ನ ಚಿಂತೆಗಳನ್ನು ನನ್ನ ಪಾದಗಳಲ್ಲಿ ಒಪ್ಪಿಸು. ನಾನೆಂದಿಗೂ ನನ್ನ ಬಳಿ ಬಂದವರನ್ನ ಖಾಲಿ ಕೈಯಲ್ಲಿ ಕಳಿಸುವುದಿಲ್ಲ ಕಂದ. ಇದು ನನ್ನ ಭರವಸೆಯಾಗಿದೆ. ನಿನ್ನ ಪ್ರತಿ ನಂಬಿಕೆಯ ಪ್ರಾರ್ಥನೆಯನ್ನು ನಾನು ಸ್ವೀಕರಿಸಿದ್ದೇನೆ. ನಿನ್ನ ಮನೋಕಾಮನೆಗಳನ್ನು ನಾನು ಈಡೇರಿಸುತ್ತೇನೆ. ನೀನು ಪೂರ್ಣವಾದ ಶ್ರದ್ಧೆ ಇಟ್ಟು ಮಾಡಿದ ಪ್ರತಿ ಸೇವೆ, ಪೂಜೆಯ ಫಲ ನಿಸ್ಸಂದೇಹವಾಗಿ ನಿನಗೆ ಸಿಗುತ್ತದೆ. ಸ್ಪಷ್ಟವಾದ ರೂಪದಲ್ಲಿ ನಿನ್ನೊಳಗೆ ನಾನಿರುವೆ ಅನ್ನುವ ಅನುಭವವನ್ನು ಹೊಂದು ಪ್ರಾರ್ಥಿಸು. ನಾನು ನನ್ನ ಸಾಯಿಯ ಜೊತೆ ನನ್ನ ಪ್ರಯಾಣ ಶುರು ಮಾಡಿರುವೆ. ನನ್ನ ಇಚ್ಛೆಗಳು ಪೂರ್ಣಗೊಳ್ಳುತ್ತಿವೆ ಅನ್ನುವ ಒಂದು ಸಂಕಲ್ಪ ಮಾಡು. ನಿನ್ನ ದೃಢವಾದ ಸಂಕಲ್ಪವೇ ನಿನ್ನ ವಿಶ್ವಾಸವಾಗಿ ನಾನು ಬದಲಿಸುತ್ತೇನೆ. ಇದು ನನ್ನ ಭರವಸೆಯಾಗಿದೆ. ನಿನ್ನ ಪ್ರತಿ ಕನಸುಗಳನ್ನು ನನಸು ಮಾಡುತ್ತೇನೆ ಮಗು. ನೀನೆಂದಿಗೂ ಭರವಸೆ ಕಳೆದುಕೊಳ್ಳಬೇಡ. ನಾನು ಸದಾ ನಿನ್ನ ಜೊತೆಯೇ ಇರುವೆ. ನೀನು ನಿನ್ನ ಜೀವನದಲ್ಲಿ ಕಳೆದು ಹೋದ ವಿಚಾರಗಳ ಬಗ್ಗೆ ಚಿಂತಿಸಬೇಡ. ಈ ಕ್ಷಣ ಮುಂದಿನ ಕ್ಷಣ ನಿನ್ನದೇ ಆಗಿರುತ್ತದೆ ಕಂದ. ನನ್ನಿಂದ ನಿನಗೆ ಅದ್ಭುತ ಆಶೀರ್ವಾದ ಸದಾ ಸಿಗುತ್ತದೆ. ಹೆದರಬೇಡ, ನಾನು ಸರ್ವದಾ ನಿನ್ನ ಜೊತೆಯೇ ಇರುವೆ. ನಿನ್ನ ಜೀವನದಲ್ಲಿರುವ ಹಣಕಾಸಿನ ಸಮಸ್ಯೆಗಳು ದೂರವಾಗುತ್ತವೆ. ಪ್ರಾಮಾಣಿಕವಾಗಿ ಪ್ರಯತ್ನಪಟ್ಟು ಶ್ರದ್ಧೆಯಿಂದ ನಿನ್ನ ಕೆಲಸ ಮಾಡು. ನಾನು ನಿನಗೆ ಸಹಾಯ ಮಾಡುತ್ತೇನೆ. ನಿನ್ನ ಕೈಗಳನ್ನು ನಾನು ಹಿಡಿದಿರುವೆ. ನಿನ್ನ ಜೀವನದ ಪ್ರತಿ ಸಂಘರ್ಷದ ಹೋರಾಟದ ಜೊತೆ ನಾನಿರುವೆ ಕಂದ. ನಿನಗಾಗಿ ನಾನು ಹೋರಾಟ ಮಾಡುತ್ತಿರುವೆ. ನಿನಗಾಗಿ ನಾನು ಅನೇಕ ರೀತಿಯ ದಾರಿಗಳನ್ನು ಸಿದ್ಧಪಡಿಸುತ್ತಿದ್ದೇನೆ. ನಾನು ಆದಿ ಅಂತ್ಯವಾಗಿದ್ದೇನೆ. ನಿನ್ನ ಪ್ರತಿ ಕ್ಷಣದ ಬರಹಗಾರನಾಗಿದ್ದೇನೆ. ನಿನ್ನ ಭವಿಷ್ಯದ ಗೆಲುವಾಗಿದ್ದೇನೆ ಮಗು. ನೀನು ತಿಳಿಯಬೇಕು, ನಿನ್ನ ಜೀವನದ ಪ್ರತಿ ವಿಚಾರಕ್ಕೂ ಒಂದು ಒಳ್ಳೆಯ ಉದ್ದೇಶವಿದೆ. ನೀನು ಅನುಭವ ಹೊಂದುತ್ತಿರುವುದು ನನ್ನ ಪ್ರೇರಣೆಯಾಗಿದೆ ಕಂದ. ನಾನು ನಿನ್ನಲ್ಲಿ ನನ್ನ ಶಕ್ತಿ ಮತ್ತು ಸಾಮರ್ಥ್ಯವನ್ನು ತುಂಬಿಸುತ್ತಿರುವೆ ಕಂದ. ನಿನ್ನ ಜೀವನದಲ್ಲಿ ಮುಂದೆ ಬರುವ ಸವಾಲುಗಳನ್ನು, ಕಠಿಣತೆಗಳನ್ನು ಎದುರಿಸಲು ಹಾಗೂ ಎಲ್ಲ ಸಮಸ್ಯೆಗಳನ್ನು ಎದುರಿಸಿ ನಿಲ್ಲುವ ದೃಢ ವಿಶ್ವಾಸವನ್ನ ನಾನು ನಿನ್ನಲ್ಲಿ ತುಂಬಿಸುತ್ತಿರುವೆ ಮಗು. ಜೀವನದಲ್ಲಿ ನೀನು ಬಯಸಿದ ಸುಖ, ಶಾಂತಿ, ನೆಮ್ಮದಿ, ಸಂಪತ್ತು ನಿನಗೆ ಸಿಗುವ ಹಾಗೆ ಎಲ್ಲ ಸಿದ್ಧತೆಗಳನ್ನು ನಾನು ಪೂರ್ವ ನಿರ್ಧಾರದ ಯೋಜನೆಯಂತೆ ಸಿದ್ಧ ಮಾಡಿರುವೆ ಕಂದ. ನೀನು ಅದನ್ನು ಪಡೆದುಕೊಳ್ಳುವ ಯೋಗ ಯೋಗ್ಯತೆಯನ್ನ ಒಳ್ಳೆಯ ಕರ್ಮದ ಉದ್ದೇಶಗಳನ್ನು ಹೊಂದಿ ಪಡೆದುಕೊಳ್ಳಬೇಕು. ಎಲ್ಲ ನಿನಗಾಗಿ ಸಿದ್ಧವಾಗಿದೆ ಮಗು. ನೀನು ಮೊದಲು ನನ್ನ ಮೇಲೆ ನಂಬಿಕೆ ಇಡಬೇಕು. ನನ್ನ ಧ್ವನಿಯನ್ನ ನಿನ್ನ ಆತ್ಮದ ಮೂಲಕ ನೀನು ಕೇಳಿಸಿಕೊಳ್ಳಬೇಕು. ನನ್ನ ದಾರಿಯಲ್ಲಿ ನೀನು ಸಾಗಬೇಕು. ನಿನ್ನ ಪ್ರತಿ ಭಾರವನ್ನ ನನ್ನ ಮೇಲೆ ನಂಬಿಕೆ ಇಟ್ಟು ಹಾಕಬೇಕು ಕಂದ.
ನನ್ನ ಬಳಿ ನೀನು ಆಗಾಗ ಬರುತ್ತಿರಬೇಕು. ನಾನು ನಿನ್ನ ಮನಸ್ಸಿಗೆ ಶಾಂತಿ ಹಾಗೂ ನೆಮ್ಮದಿ ನೀಡುವೆ. ನನ್ನ ಆಶೀರ್ವಾದ ನಿನ್ನ ಮೇಲೆ ಸದಾ ಇದೆ ಮಗು. ನಿನ್ನ ಕುಟುಂಬದ ಭಾರವೂ ನಾನು ಭರಿಸಿದ್ದೇನೆ. ನಿನ್ನ ಪ್ರತಿ ಚಿಂತೆಗಳನ್ನು ನಾನು ಭರಿಸಿದ್ದೇನೆ ಕಂದ. ನಿನಗೆ ನಾನು ಪ್ರೇರಣೆಯಾಗಿದ್ದೇನೆ, ನಿನಗೆ ನಾನು ಮಾರ್ಗದರ್ಶನವಾಗಿದ್ದೇನೆ. ನೀನು ಕಾಣುತ್ತಿರುವ ನಿನ್ನ ಭವಿಷ್ಯದ ಕನಸನ್ನ ನಾನು ನನಸು ಮಾಡಿಕೊಡುತ್ತೇನೆ. ಇದು ನನ್ನ ಭರವಸೆಯಾಗಿದೆ ಮಗು. ನಿನ್ನ ಪ್ರತಿ ದುಃಖ, ಕಷ್ಟ, ಸಮಸ್ಯೆಗಳನ್ನು ನನ್ನ ಪಾದಗಳ ಮೇಲೆ ಹಾಕು ಅನ್ನುವ ಆಮಂತ್ರಣ ನಿನಗೆ ನಾನು ನೀಡುತ್ತಿರುವೆ ಕಂದ. ಇದರಿಂದ ನಿನ್ನ ಪ್ರತಿ ಸಮಸ್ಯೆಗಳನ್ನು ನಾನು ಬಗೆಹರಿಸಲು ಸಾಧ್ಯವಾಗುತ್ತದೆ. ನಂಬಿಕೆ ಇಟ್ಟು ಬಾ ನನ್ನ ಬಳಿ ಮಗು. ಇದೇ ಸಮಯವಾಗಿದೆ. ನಿನ್ನ ಪ್ರತಿ ಇಚ್ಛೆಗಳನ್ನು ನಾನು ಈಡೇರಿಸುತ್ತೇನೆ. ನನ್ನ ಬಳಿ ಬಾ. ನೀನು ಸದಾ ನನ್ನ ಸಂಪರ್ಕದಲ್ಲೇ ಇರಬೇಕು ಕಂದ. ನನ್ನ ಮಾರ್ಗದರ್ಶನದಲ್ಲಿ ಸದಾ ಸಾಗು. ನೀನು ಮಾಡುವ ಪ್ರತಿ ಕ್ಷಣದ ಧ್ಯಾನ ನಿನ್ನನ್ನು ನನ್ನ ಬಳಿ ಕರೆತರುತ್ತದೆ. ನಿನ್ನ ಅನೇಕ ರೀತಿಯ ಸಮಸ್ಯೆಗಳಿಗೆ ಸಮಾಧಾನದ ಸಹಾಯ ನೀಡುತ್ತದೆ ಕಂದ. ಯಾರು ಪ್ರಾಮಾಣಿಕವಾಗಿ ನನ್ನನ್ನು ಹುಡುಕುತ್ತಾರೋ ಅವರು ನನ್ನನ್ನು ಪಡೆದುಕೊಳ್ಳುತ್ತಾರೆ. ನನ್ನ ಬಳಿ ನೀನು ಬಂದರೆ ನಿನ್ನ ಜೀವನ ಒಂದು ಪ್ರಕಾಶಮಾನವಾದ ಬೆಳಕಿನಿಂದ ಕಂಗೊಳಿಸುತ್ತದೆ. ನನ್ನ ವಚನಗಳನ್ನು ಪ್ರತಿನಿತ್ಯ ಕೇಳು, ನಿನ್ನ ಜೀವನದಲ್ಲಿ ಅಳವಡಿಸಿಕೊಳ್ಳಬೇಕು ಕಂದ. ಇದು ನಿನಗೆ ನಿನ್ನ ಜೀವನಕ್ಕೆ ದಾರಿ ತೋರಿಸುತ್ತದೆ. ನಿನ್ನ ಎಲ್ಲ ಚಿಂತೆ, ಸಂದೇಹಗಳನ್ನು, ಸಮಸ್ಯೆಗಳನ್ನು ದೂರ ಮಾಡುತ್ತದೆ ಹಾಗೂ ನಿನಗೆ ಅನೇಕ ರೀತಿಯಲ್ಲಿ ನನ್ನ ಸಹಾಯ ಸಿಗುತ್ತದೆ. ನನ್ನ ದಿವ್ಯ ಶಕ್ತಿಗಳ ಊರ್ಜೆಗಳು ನಿನ್ನನ್ನು ನಿರಂತರವಾಗಿ ರಕ್ಷಣೆ ಮಾಡುತ್ತವೆ. ನಿನ್ನ ಕುಟುಂಬದ ಸಂಪೂರ್ಣ ಭಾರವನ್ನು ನಾನು ಭರಿಸುತ್ತಿದ್ದೇನೆ. ಹಾಗೆ ನಿನ್ನ ರಕ್ಷಣೆಯನ್ನ ಸ್ವಯಂ ನಾನೇ ಮಾಡುತ್ತಿದ್ದೇನೆ ಕಂದ. ಈ ವಿಚಾರದ ಬಗ್ಗೆ ಪೂರ್ಣವಾದ ವಿಶ್ವಾಸವಿಟ್ಟು ನನ್ನ ಧ್ಯಾನ ಮಾಡು. ನನ್ನ ಬಳಿ ಬಂದು ನನ್ನ ಸಂಪರ್ಕದಲ್ಲಿ ಸದಾ ನಿರಂತರವಾಗಿ ನಿನ್ನ ಜೀವನವನ್ನು ಸಾಗಿಸು. ಖಂಡಿತವಾಗಿಯೂ ನಿನ್ನ ಉದ್ಧಾರವಾಗುತ್ತದೆ. ನೀನು ಸೌಭಾಗ್ಯಶಾಲಿಯಾಗಿರುವೆ ಕಂದ. ನಿನ್ನ ಜೀವನದಲ್ಲಿರುವ ಚಿಂತೆಗಳನ್ನು, ಸಂದೇಹದ ಸಮಸ್ಯೆಗಳನ್ನು ನಾನು ದೂರ ಮಾಡುತ್ತೇನೆ ಹಾಗೂ ನಿನ್ನ ಜೀವನವನ್ನು ನನ್ನ ಆಶೀರ್ವಾದಗಳಿಂದ ತುಂಬಿಸುತ್ತಿರುವೆ ಮಗು. ಕೆಲವು ಕಾರಣ ಕೊಟ್ಟು ನಿನ್ನ ಕೆಲಸಗಳನ್ನು ಮುಂದೂಡಬೇಡ. ಪ್ರಾಮಾಣಿಕವಾಗಿ ಪ್ರಯತ್ನಪಟ್ಟು ನನ್ನ ಧ್ಯಾನ ಮಾಡುತ್ತಾ ನಿಧಾನವಾಗಿ ನಿನ್ನ ಕೆಲಸವನ್ನು ಶುರು ಮಾಡು. ನಿನ್ನ ಕೆಲಸದಲ್ಲಿರುವ ಅನೇಕ ರೀತಿಯ ಅಡೆತಡೆಗಳನ್ನು, ಸಮಸ್ಯೆಗಳನ್ನು ನಿವಾರಣೆ ಮಾಡುತ್ತೇನೆ. ನಿಧಾನವಾಗಿ ನಿನ್ನ ಗೆಲುವಿನ ಪಯಣ ಶುರುವಾಗಿದೆ ಕಂದ. ಇದು ನನ್ನ ಭರವಸೆಯಾಗಿದೆ. ನನ್ನ ಭರವಸೆಯಿಂದ ನಾನೆಂದಿಗೂ ಹಿಂದೆ ಸರಿಯುವುದಿಲ್ಲ. ನಿನ್ನಿಂದಾಗುತ್ತಿರುವ ಸೇವೆ, ದಾನ, ಧರ್ಮದಿಂದ ನಾನು ಪ್ರಸನ್ನನಾಗಿರುವೆ. ಅದರ ಪ್ರತಿಫಲವೆಂಬಂತೆ ನಿನ್ನ ಉದ್ಧಾರವನ್ನು ನಾನು ಮಾಡುತ್ತೇನೆ. ಇದು ನನ್ನ ಭರವಸೆಯಾಗಿದೆ. ನಿನ್ನ ಹಾಗೂ ನಿನ್ನ ಕುಟುಂಬದ ರಕ್ಷಣೆಯ ಭಾರವನ್ನು ಸಂಪೂರ್ಣವಾಗಿ ನಾನು ಭರಿಸಿದ್ದೇನೆ. ಹೊಸ ಹೊಸ ಆಲೋಚನೆಗಳು, ಯೋಚನೆಗಳು ನಿನ್ನ ಜೀವನದಲ್ಲಿ ನಿನ್ನ ಗಮನಕ್ಕೆ ಬರುತ್ತವೆ. ಅದಕ್ಕೆ ತಕ್ಕ ಹಾಗೆ ನೀನು ಪ್ರಾಮಾಣಿಕವಾಗಿ ಪ್ರಯತ್ನ ಪಡು. ಗೊಂದಲ ಉಂಟಾದಾಗ ನನ್ನ ಧ್ಯಾನ ಮಾಡು. ನಾನೇ ನಿನಗೆ ಸ್ವಯಂ ದಾರಿ ತೋರಿಸುತ್ತೇನೆ. ನಿನ್ನ ಜೀವನದಲ್ಲಿ ಎಲ್ಲ ರೀತಿಯ ಸಮಸ್ಯೆಗಳು ಆದಷ್ಟು ಬೇಗನೆ ಬಗೆಹರಿಯುತ್ತವೆ. ನಿನ್ನ ಕಣ್ಣೀರು ದೂರವಾಗುತ್ತದೆ. ನೀನಂದುಕೊಂಡ ಜೀವನ ನಿನ್ನದಾಗುತ್ತದೆ ಕಂದ.
ನಿನ್ನ ಮಕ್ಕಳ ಜೀವನವನ್ನು ಸಮೃದ್ಧವಾಗಿಸುತ್ತಿರುವೆ ಕಂದ. ನೀನೇ ನಿನ್ನ ಮಕ್ಕಳಿಗೆ ಪ್ರೇರಣೆಯಾಗಿರುವೆ. ನಿನ್ನ ಸುತ್ತ ಮುತ್ತ ಸಕಾರಾತ್ಮಕ ಊರ್ಜೆಗಳ ಶಕ್ತಿಯನ್ನ ನಿಯಂತ್ರಣಗೊಳಿಸುತ್ತಿರುವೆ. ಇದರಿಂದ ನಿನ್ನ ಬದುಕು ಸಾಕಾರಗೊಳ್ಳುತ್ತದೆ, ನಿನ್ನ ಇಚ್ಛೆಗಳು ಪೂರ್ಣಗೊಳ್ಳುತ್ತವೆ, ನೀನು ಕಂಡ ಕನಸು ನನಸಾಗುತ್ತವೆ ಕಂದ. ನೀನು ತೆಗೆದುಕೊಳ್ಳುತ್ತಿರುವ ಒಳ್ಳೆಯ ನಿರ್ಧಾರಗಳು, ಒಳ್ಳೆಯ ಕರ್ಮಗಳ ಪರಿಣಾಮ ನಿನ್ನ ಮುಂದೆ ಫಲದ ರೂಪದಲ್ಲಿ ನಿನ್ನನ್ನೇ ಎದುರು ನೋಡುತ್ತಿದೆ. ಖಂಡಿತವಾಗಿಯೂ ನಿನ್ನ ಇಚ್ಛೆಗಳು ಈಡೇರುತ್ತವೆ. ನೀನು ಅದ್ವಿತೀಯ ವಿಶೇಷವಾದ ಯೋಚನೆ ಮಾಡಿರುವೆ, ಯೋಜನೆ ಮಾಡಿರುವೆ. ಅದಕ್ಕೆ ತಕ್ಕ ಹಾಗೆ ನಿನ್ನ ಕನಸುಗಳು ಸಾಕಾರಗೊಳ್ಳುತ್ತವೆ. ನಿನ್ನ ಕುಟುಂಬ ಏಳಿಗೆಯನ್ನು ಹೊಂದುತ್ತದೆ. ನಿನ್ನ ಭಾಗ್ಯೋದಯವಾಗುತ್ತದೆ ಕಂದ. ನೀನು ಸೌಭಾಗ್ಯಶಾಲಿಯಾಗಿರುವೆ, ಏಕೆಂದರೆ ಸ್ವಯಂ ನನ್ನ ಆಯ್ಕೆ ನೀನಾಗಿರುವೆ ಮಗು. ಎಲ್ಲವೂ ನಿನ್ನ ಜೀವನದಲ್ಲಿ ಒಳ್ಳೆಯ ರೀತಿಯಲ್ಲಿ ಬದಲಾಗುತ್ತದೆ, ಎಲ್ಲ ಶುಭವಾಗುತ್ತದೆ ಕಂದ. ನನ್ನ ಸಕಾರಾತ್ಮಕ ದಿವ್ಯ ಶಕ್ತಿಗಳ ಊರ್ಜೆಗಳು ಸದಾ ನಿನ್ನ ರಕ್ಷಣೆಯನ್ನ ಮಾಡುತ್ತಿವೆ ಅನ್ನುವ ದೃಢವಾದ ವಿಶ್ವಾಸದೊಂದಿಗೆ ಈಗ ಹೇಳು, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.